Hi friends, welcome back to Chikkus cartoon. ಇವತ್ತು ನಮ್ಮ ಮನೆಗೆ ಕೋಳಿ ಸಾರು ಮಾಡ್ತಾ ಇದೀವಿ ಕಣ್ರಪ್ಪ. ಜಾಸ್ತಿನ ಮಳೆ ಚಳಿ ಅಲ್ವೇ, ಅದಕ್ಕಿನ್ನ ಖಾರ ಖಾರವಾಗಿ ಒಂದಿಷ್ಟು ಕೋಳಿ ಸಾರು ಮಾಡ್ಕೊಂಡು ಉಂಬನ ಅಂತನ ನಮ್ಮ ಮನೆಯವರು ಕೋಳಿ ತಂದವರಪ್ಪ. ಕೋಳಿ ಸಾರು ಮಾಡ್ತಾ ಇದ್ದೀನಿ, ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಕೋಳಿ ಸಾಂಬಾರ್ಗೆ.
ಇವಳ್ದು ಬರೇ ಮಾತೇ ಆತು. ಎಷ್ಟೊತ್ತಾತು ಕೋಳಿ ತಂದ್ಕೊಟ್ಟು ನಾನು, ಇನ್ನೂ ಅಡುಗೆ ಆಗೈತೆ ನಾನು ನೋಡು, ಇನ್ನೂ ಮಾತಾಡ್ತಾಳೆ ನಿಂತ್ಕೊಂಡು.
ಏನಯ್ಯ ನಿಂದು? ಈಗಿನ್ನು ತಂದು ಅರ್ಧ ಗಂಟೆ ಆಗಿಲ್ಲ, ಅಲ್ಲೇ ಕೋಳಿ ಸಾರು ಆತ ಅಂತ ಬಂದಿದ್ಯಲ್ಲ ಇಷ್ಟು ಬೇಗನ? ಇಷ್ಟು ಬೇಗ ಹೆಂಗಯ್ಯ ಮಾಡೋಕ್ಕಾಗುತ್ತೆ? ಏನು ಗ್ಯಾಸಾಗಿ ಮಾಡ್ತಾ ಇದ್ದೀನಿ, ಒಲೆಗೆ ಉರಿ. ಆ ಸೌದೆ ನೋಡಿ ಉರಿತಾನೇ ಇಲ್ಲ, ಮಳೆಗೆ ನೆಂದು ಮನೆ ತೆಗೆ ಇದ್ರೂ ಸೌದೆ ಎತ್ತಿಕ್ಕಿಲ್ಲ. ಮೊನ್ನೆ ಸೌದೆ ಕಟ್ ಮಾಡಯ್ಯ, ಅಲ್ಲಿ ಕೊಟ್ಟಿಗೆಗೆ ಇದ್ದಾವ ನೆಂದಿಂದವು ಅಂತ ಹೇಳಿದ್ರೆ ಹ್ಞೂ ಹ್ಞೂ ಅನ್ಕೊಂಡು ಹಂಗೆ ಮನೆ ಕೇಳಿದ್ಯಾ. ಏನು ಮಾತಾಡ್ತೀಯ ನೀನು?
ಇವಳೊಬ್ಳು ಮಾತಿಗೆ ಮಾತು, ಏನಾದರೂ ಒಂದು ಹೇಳಕ್ಕಿಲ್ಲ, ಆಲೆನ ಉದ್ದಕ್ಕೂ ಬರ್ತಾಳೆ. ಕಲ್ತ್ಬಿಟ್ಟವಳು ಇವಳು ಆಲೆನ ಎಲ್ಲರ ಜೊತೆಗೂ ಬೆರೆತ್ಕೊಂಡು.
ನೀನು ಕರೆಕ್ಟಾಗಿ ಮಾತಾಡಯ್ಯ, ನೀನು ಕರೆಕ್ಟಾಗಿ ಮಾತಾಡಿದ್ರೆ ನಾನೇ ಕೈಯ ಹಿಂಗೆ ಮಾತಾಡ್ತೀನಿ?
ನಾನು ಕರೆಕ್ಟಾಗಿ ಕಣಮಣಿ ಮಾತಾಡ್ತಿರೋದು.
ನಿಂದು ಯಾವಾಗಲೂ ಇದ್ದಿದ್ದೆ ಗೋಳು, ಹೋಗತ್ತ. ನನಗೆ ಅಡುಗೆ ಮಾಡ್ಬೇಕತ್ತ, ನೀ ತಗ ವಾದ ಮಾಡ್ಕೊಂಡು ನಿಂತ್ಕೊಂಬಕ್ ಟೈಮ್ ಇಲ್ಲ.
ಸರಿ, ಬೇಗ ಬೇಗ ಮಾಡು, ಗಿಣಸ್ಲು ಮಾಡ್ಕೊಂಡು ಕೂಕಬೇಡ ಅದನ್ನೇನ.
ನನಗೆ ಗೊತ್ತು, ನೀನು ಮುಚ್ಕೊಂಡು ಹೋಗಯ್ಯ ಹೊರಕ್ಕೆ, ನಾನು ಮಾಡಿ ಕರಿತೀನಿ, ಆಮೇಲೆ ಬರೀವಿನ್ ತಿಂಬಿವಿಂತೆ. ಎಷ್ಟು ಮಾತಾಡ್ತೀಯ ತಿಂಬದು ಅಂದ್ರೆ? ಬಾಡು ಅಂದ್ರೆ ಸಾಕು ಬಾಯಿ ಬಡ್ಕೊಂತೀಯ, ವಾರಕ್ಕೊಂದ್ಸತಿ ಬೇಕು ನಿಂಗೆ.
ನೀನೇನು ನಿಮ್ಮ ಅಪ್ಪನ ಮನೆಯಿಂದ ತಂದಾಕ್ತಿದ್ಯೇನೆ? ನಾನು ತಾನೇ ತಂದಾಕ್ತಿರೋದು. ತಿಕ್ಕ ಮುಚ್ಕೊಂಡು ಮಾಡಾಕು, ಎಷ್ಟು ಮಾತಾಡೋದು ನೀನು?
ನಮ್ಮ ಅಪ್ಪನ ಸುದ್ದಿ ಬಂದ್ರೆ ನೋಡು ಸರಿ ಇರಕ್ಕಿಲ್ಲ. ಯಾವಾಗಲೂ ನೀನೇನು ನಮ್ಮ ಅಪ್ಪನ ಸುದ್ದಿ ಇದನ್ನ ಮಾಡ್ತೀಯ? ನಾನೇನು ನಿಮ್ಮ ಅಪ್ಪನ ಸುದ್ದಿ ಹಂಗೆ ಮಾತಾಡ್ತೀನಿ? ಪ್ರತಿಯೊಂದು ಮಾತಿಗೂ ನಿಮ್ಮಪ್ಪ ನಿಮ್ಮಪ್ಪ ಅಂತೀಯಲ್ಲ, ಎಷ್ಟಿರ್ಬೇಕು ನಿಂಗೆ?
ನಾನು ಮಾತಾಡೋದೇ ಕಣೆ, ನಾನು ಇರೋದೇ ಹಿಂಗೆ, ಏನೇ ಮಾಡ್ಕತೀಯ?
ಹಿಂಗೆ ಇರೋದು ಅಂದ್ರೆ ಅಷ್ಟೇನ ನೋಡು, ಸರಿ ಇರಕ್ಕಿಲ್ಲ. ತಿಕ್ಕ ಮುಚ್ಕೊಂಡು ಹೋಗಿ ಹೊರಗೆ ಕುಕ್ಕ ಹೋಗು, ಕರಿತೀನಿ ಆದ್ಮೇಲೆ ಬಂದು ತಿಂಬಿವಿಂತಿ. ಯಾವಾಗಲೂ ವಟ ವಟ ಅಂತ ಬಡ್ಕೋಬೇಡ, ಬಾಡು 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 ಅಂತಾನೆ.
ಸರಿ, ಬೇಗ ಮಾಡು, ಹೊರ ಕುಂತಿರ್ತೀನಿ.
ಲಕ್ಷ್ಮಿ, ಏನೇ ಮಾಡ್ತಿದ್ಯಾ? ಯಾಕೆ ಬೆಳಗ್ಗೆ ಹಂಗಾಡ್ತಾ ಇದ್ದೀರಾ ಗಂಡ ಹೆಂಡತಿ ಇಬ್ರು? ಏ ಏನು ಮಾಡ್ತಿಲ್ಲ ಬಾರಾಜಿ, ಅಡುಗೆ ಮಾಡ್ತಾ ಇದ್ದೆ. ನೇನು ಇದ್ದಿದ್ದೆ ಅಲ್ವೇ ಅವ್ನ ಗೋಳು, ಯಾವಾಗ್ಲೂ ಜಗಳ ಮಾಡೋದೆ ಮನೆಗೆ. ಅದು ಯಾಕಿಂತ ಬುದ್ಧಿ ಕಲ್ತವನು, ಮುಂಚೆಗೆ ಇದ್ದಂಗಿಲ್ಲ ಕಣಜಿ ಅವನು. ಬತ್ತ ಬತ್ತ ಯಾಕೆ ಹಿಂಗಾಡ್ತಾವನು? ಮುಂಚೆಗೆ ಹೆಂಗ್ ಮನೆಗೆ ದುಡ್ದಾಕೋದು, ಎಷ್ಟು ಪ್ರೀತಿ ಎಷ್ಟಿದಿತ್ತು, ಇವಾಗ ಯಾತದೂ ಇಲ್ಲ, ಬರೀ ಜಗಳ ಒಂದು ಮಾಡಕ್ಕೆ ಕಾಯ್ತಾ ಇರ್ತಾನೆ. ಅದೇನು ಯಾರನ್ನ ಹೇಳ್ಕೊಡ್ತಾರೋ ಏನೋ ಒಂದೂ ಗೊತ್ತಿಲ್ಲ ಕಣಜಿ. ಏ ಅದೇನು ಮಾತಾಡ್ತೀಯಲ್ಲ ಮಣಿ? ಏ ಮನೆ ಅಂದ್ಮೇಲೆ ಜಗಳ ಬಂದೇ ಬಂದಿರುತ್ತೆ, ಅದನ್ನೆಲ್ಲ ತಲೆಗೆ ಹಾಕೊಂಡು ಕೂಗಬಾರ್ದು. ತಲೆಗೆ ಹಾಕೊಂಡ್ರೆ ಸಂಸಾರಗಳು ಉಳಿಯಲ್ಲ, ಹಂಚರ್ಸ್ಕೊಂಡು ಹೋಗ್ಬೇಕು. ಏನೋ ಕಣಜ್ಜಿ, ಏನು ಹಂಚರ್ಸೋದೋ ಏನೋ ಬಾತ. ಏನು ಅಡುಗೆ ಮಾಡ್ತಿದ್ಯಾ? ಘಮ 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 ಅನ್ನಿಸ್ತಿದ್ಯಾ? ಏ ಬೆಳಗ್ಗೆನೆ ಹೋಗಿ ನಮ್ಮ ಮನೆ ಅಪ್ಪ ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದಿತ್ತು. ಮಳೆ ಬರ್ತೈತಲ್ಲ, ಚಳಿಗೂ ಗಾಳಿಗೂ ಚೆನ್ನಾಗಿರುತ್ತೆ ಅಂತ ನಾವು ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದೈತೆ ಕಣಜ್ಜಿ. ಕೋಳಿ ಸಾರು ಮಾಡ್ತಾ ಇದ್ದೀರಿ, ಬಾ ಕುಕ.
ಇಲ್ಲ ಕಣಜ್ಜಿ, ಮತ್ತೆ ಇನ್ನು ತಂದು ಅರ್ಧ ಗಂಟೆ ಆಗಿಲ್ಲ ಚಿಕನ್ನ. ಆಲೆ ಸಾರ ಆತೆ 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 ಅಂತ ಒಂದು 50 ಸತಿ ಬಂದಿತ್ತು ಕೇಳಕ್ಕೆ. ಎಷ್ಟು ಸತಿನಜ್ಜಿ ಹೇಳೋದು ಇನ್ನೂ ಆಗಿಲ್ಲ ಅಂತ? ಅರ್ಧ ಗಂಟೆಗೆ ಯಾರಜ್ಜಿ ಮಾಡ್ತಾರೆ? ಅದೇನ್ ಬಾಡು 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 ಅಂತ ವೈಕಂತನೋ ನಮ್ಮ ಮನೆ ಅಪ್ಪ ಬಾ ಅಂತ. ಹಂಗೂ ವಾರಕ್ಕೊಂದ್ಸತಿ ಮಾಡಿರ್ತೀನಿ, ಆದ್ರೂ ಸಾಲಲ್ಲ ನಮ್ಮ ಮನೆ ಅಪ್ಪಂಗೆ. ಏ ಬಾ, ನಮ್ಮ ಅಜ್ಜನೂ ಹಂಗೇನ. ಈ ಗಂಡಸ್ರೇ ಅಷ್ಟತ್ತ ಬಾಡು ಅಂದ್ರೆ ಜಿ ಪ್ರಾಣ ಬಿಡ್ತಾವತ್ತ. ವಾರಕ್ಕಲ್ಲ, ವಾರಕ್ಕೆ ದಿನ ಪೂರ್ತಿ ಮಾಡಿಕ್ಕಿರು ಅವಕ್ಕೆ ಆಸೆ ಹೋಗಲ್ಲ ಬಾ ಅತ್ತ. ಇಟೇಜ್ ಆಯ್ತಾ ನಮ್ಮ ಅಜ್ಜಗೆ? ನಮ್ಮ ಅಜ್ಜಂದು ಇದೇ ಗೋಳು ಬಾ. ಇನ್ನೂ ಆಗಿಲ್ವೇನ್ ಮತ್ತೆ ಅಡ್ಗೆ ಹಂಗಾದ್ರೆ? ಇಲ್ಲ ಕಣಜ್ಜಿ, ಇನ್ನೇನು ಅನ್ನ ಮುದ್ದೆ ಮಾಡಿಕ್ಕಿದ್ದೀನಿ. ಸಾರಿನೊಂದು ಈಟ್ ಬೇಯ್ಬೇಕಿತ್ತು, ಒಲೆ ಮ್ಯಾಕ್ ಇಕ್ಕಿದ್ದೀನಿ ಬೇಯ್ಲಿ ಅಂತ. ಇನ್ನೊಂದು 10 ನಿಮಿಷ ಆತು. ಆಲೆ 9 ಗಂಟೆ ಆಗೈತೆ, ಹೊಟ್ಟೆ ಹಸ್ತಿರುತ್ತೆ, ಅದಕ್ಕೆ ಬಂದೈತೆ. ಅದಕ್ಕೆ ನೀವೇನು ಅನುಸರಿಸ್ಕೊಂಡು ಹೋಗ್ಬೇಕಮ್ಮ? ಅದನ್ನೇ ದೊಡ್ಡ ಜಗಳ ಮಾಡ್ಕೊಂಡು ಕೂತ್ಕೊಂಡಿದ್ದೀರಲ್ಲಿ. ಮನೆಗೆ ಮಕ್ಕಳು ಮರಿ ಇರ್ತವೆ, ಅವು ನೋಡಿ ನಮ್ಮ ಬುದ್ಧಿನೇ ಕಲೀಲಿ ಅಂತಾನೆ. ಹಂಗೇನಿಲ್ಲ ಕಣಜ್ಜಿ, ಮತ್ತೆ ಸಿಟ್ರೇಗಿಸ್ತಾರೆ ಬಂದು ಬಂದು. ಏನು ನನಗೂ ಸಾಕಾಗೋಯ್ತು ಸಹಿಸ್ಕೊಂಡು ಸಹಿಸ್ಕೊಂಡು. ಒಂದು ಕೆಲ್ಸಕ್ಕೆ ಹೋಗ್ತಿಲ್ಲ, ಮನೆಗೆ ಬಿದ್ದಿರ್ತೈತೆ ಯಾವಾಗಲೂ ಇತ್ತೀಚೆಗಂತೂ. ಮುಂಚೆಗೆ ಹೆಂಗೋ ಪರವಾಗಿಲ್ಲ ಕಣಜ್ಜಿ, ಇವಾಗಂತೂ ಏನಕ್ಕೂ ಬೇಡ ಹಂಗಾಗ್ಯವ್ರಿ. ಏ ಸರಿ ಆಗ್ತಾನೆ ಹೇಳು. ಇವಾಗ ಏನು ಬೇಸಿಗೆಗಾಲಲ್ಲ, ಏನು ಕೆಲಸ ಇಲ್ವಲ್ಲ, ಅದಕ್ಕೆ ಮನೆಗೆ ಇರ್ತಾನೆ. ಮಳೆಗಾಲ ಸ್ಟಾರ್ಟ್ ಆದರೆ ಏನಾದರೂ ಕೂಲಿ ಕೆಲಸ ಬರ್ತವೆ, ಹೋಗ್ತಾನೆ. ಅಟ್ಲೀಸ್ಟ್ ಹೋಗಿ ಹೊಲ್ದಾಗೆ ನೀರನ್ನ ಹಾಯಿಸು ಅಂದ್ರೆ ಅದನ್ನೂ ಮಾಡಲ್ಲ, ಬರೇ ಮನೆಗೆ ಅಂತ ತುಟ್ಟು ಸೋಂಬೇರಿ ಆಗೈತೆ ಕಣಜ್ಜಿ.
ಆತೇನೆ ಅಡುಗೆ ಇನ್ನೂ ಇಲ್ವಾ? ನಂಗೆ ಹೊಟ್ಟೆ ಹಸ್ತೈತೆ, ಕರೆಂಟ್ ಕೊಡ್ತಾರೆ 10 ಗಂಟೆಗೆ. ನಾನು ಹೊಲ್ತಕ್ಕೋಗಿ ನೀರು ಹಾಯಿಸ್ಬೇಕು. ಆಗಿದ್ರೆ ಕೊಡು ಒಂದಿಟ್ಟು ನನಗೆ.
ಸರಿ, ಹೋಗಿ ತೊಳ್ಕೊಂಬ ಹೋಗು, ಇಟ್ಕೊಡ್ತೀನಿ. ಹೋಗಜ್ಜಿ, ನೀನು ತೊಳ್ಕೊಂಬ, ನೀನು ಊಟ ಮಾಡಿವಂತೆ. ಹೇ ಬೇಡಮ್ಮ, ನಾನು ಮುದ್ದೆ ಮಾಡಿಕ್ ಬಂದಿದ್ದೀನಿ. ಉಂಬದ್ ನಾನು ಇನ್ನೇನು 10-11 ಗಂಟೆಗೇನ. ನಮ್ಮ ಅಜ್ಜಗೆ ಇಕ್ಕೊಟ್ಟು ಬಂದಿತ್ತ, ಏನು ಮಾಡ್ತಾ ಇದೀಯ ಅಂತ ನೋಡೋಣ. ನಮ್ಮ ಮನೆಗೆ ವೇಸ್ಟ್ ಆಗುತ್ತಮ್ಮ, ನಾನು ಅಲ್ಲೇ ಉಣ್ತೀನಿ, ನಿನ್ ಗಂಡಗೆ ಇಕ್ ಕಳ್ಸಮ್ಮ. ಏ ಹೋಗಜ್ಜಿ, ಏನು ಅವತಾರ ಆಡ್ತೀನಿ ನೀ ಇದ್ದಿದ್ದನು? ನಿಮ್ಮ ಮನೆಗೆ ಬಂದಾಗ ನನ್ನ ನಂಗೆ ಕಳಿಸ್ತೀರ, ಉಂಬಕ್ಕೆ ಕಳಿಸ್ತೀರ ತಾನೇ? ನೀನೇನು ನಮ್ಮ ಮನೆಗೆ ಉಂಬದೇ ಇಲ್ಲ ಅಂತೀಯಮ್ಮ. ಯಾಕೆ ನಾವೇನು ನಿನ್ನಂಗೆ ಮಾಡಲ್ವೇ? ಶಾಲೆ ಉಟ್ಕೊಂಡು ನಿನ್ನಂಗೆ ಮಾಡ್ತೀವಿ ಹೋಗು. ನೀನು ಬೆಳೆಕಾತಿ ಕಣೆ, ನಾನೇನು ನೀನು ನೀಟಾಗಿ ಮಾಡಲ್ಲ, ಶಾಲೆ ಉಟ್ಕೊಂಬದಲ್ಲೇ ಮಾಡ್ತೀಯ ಅಂತ ಏನನ್ನ ಹೇಳಿನೆ? ನಮ್ಮ ಮನೆಗೆ ಮಾಡಿದ್ದೀನಿ ನಾನು, ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೆ ಬೇಡ ಅಂತ ಹೇಳ್ದಮ್ಮ. ವೇಸ್ಟ್ ಏನಾಗಲ್ಲ, ನಮ್ಮ ಮನೆಗೆ ಹಸ ಇದಾವೆ, ತಂದು ಕೊಡುವಂತೆ ಹೋಗು. ಏ ಊಟ ಮಾಡ್ರೆ ಏನು ಅದೇನು ಬಂಗಾರನೇನೆ? ಅದಕ್ಕೆ ನಾನು ಹೇಳ್ತಿರೋದು, ಅದೇನು ಬಂಗಾರ ಅಲ್ಲ. ಹೋಗು ತೊಳ್ಕೊಂಬ, ನೀನೊಂದಿಟ್ಟು ಉಂಬಿವಂತೆ, ಎಲ್ಲರೂ ಉಂಬನ. ನಿಮ್ಮ ಹುಡುಗ ಎತ್ತೋದ್ನೆ ಕಾಣಿಸೋದೇ ಇಲ್ವಲ್ಲೇ? ಏ ಅವ್ನಿಗೆ ಇವಾಗ ಬೇಸಿಗೆ ರಜೆ ಅಲ್ಲೇನಜ್ಜಿ, ಅವ್ರ ಅಜ್ಜಿರೂರ್ಗೆ ಹೋಗೋನೆ, ಒಂದು 15 ದಿನ ಇದ್ ಬರ್ತೀನಿ ಅಂತಾನೆ. ನಾನು ಇಲ್ಲಿದ್ರೆ ಸುಮ್ಮನೆ ಹುಡ್ಗುರ್ ಜೊತೆಗೆ ಕೆರೆ ಬಾವಿ ಅಂತಾನೆ ಈಜೊಡಿಯೋಕೆ ಅಂತ ಹೋಗ್ತಾನೆ ಅಂತಾನ ಅವ್ರ ಅಜ್ಜಿರೂರಿಗೆ ಕಳಿಸಿದ್ದೀನಿ. ಎಕ್ಸಾಮ್ ಏನೋ ಹೋಗಿತ್ತಲ್ಲ ಒಂದು, ಕಟ್ಟಿದ್ನಲ್ಲ, ಪಾಸ್ ಆತೇನೆ? ಹ್ಞೂ ಕಣಜ್ಜಿ, ಮೊನ್ನೆ ಬರದ್ ಬಂದ, ಪಾಸ್ ಆಗೈತಿ. ಮುಂದಕ್ಕೆ ಕಾಲೇಜಿಗೆ, ಡಿಗ್ರಿ ಕಾಲೇಜಿಗೆ ಹಾಕ್ಬೇಕು ಎಲ್ಗನ ನೋಡಿ ಈಗ ಸೇರಿಸ್ಬೇಕು ಕಣಜ್ಜಿ. ಹ್ಞೂ ಸೇರಿಸ್ರಿ ಎಲ್ಲನ ಒಂದು ಕಡೆಗೆ. ಒಬ್ಬನ ಓದಿ ಯಾವ್ದನ ಒಂದು ಕೆಲ್ಸಕ್ಕನ ಹೋಗ್ಲತ್, ನಾವು ಓಣ್ವರಿಯದೆ ಸಾಕು ಹೊಲ್ದಾಗಿ. ಹ್ಞೂ ಅದಕ್ಕೆ ಕಣಜ್ಜಿ, ಇಲ್ಲಿದ್ರೆ ಸುಮ್ಮನೆ ಹುಡುಗರ ಜೊತೆಗೆ ಬಿದ್ಬಿಟ್ಟು ಹಾಳಾಗಿ ಹೋಗ್ಬಿಡ್ತಾನೆ. ಅದಕ್ಕೆ ನಾನು ರಜ್ದಾಗೂ ಕೂಡ ಇಲ್ಲಿ ಇಕ್ಕೊಂಡಿಲ್ಲ. ಹೋಗಿ ಅವ್ರ ಅಜ್ಜರ ಮನೆಗೆ ಇರಲಿ, ಅವ್ರ ಮಾಮಂದೊಂದು ಸ್ವಲ್ಪ ಭಯ ಐತೆ ಅವ್ನಿಗೆ, ಅಲ್ಲಿದ್ರೆ ಸ್ವಲ್ಪನ ಭಯವಾಗಿರ್ತಾನೆ ಅಂತ ಅಲ್ಲಿಗೆ ಕಳಿಸಿದ್ದೀನಿ. ರಜೆ ಮುಗಿಯೋತಕ್ಕ ಅಲ್ಲೇ ಇದ್ದು ಬರಲಿ, ಆಮೇಲೆ ಕಾಲೇಜ್ ಸ್ಟಾರ್ಟ್ ಆದಾಗ ಹೋಗ ಸೇರ್ಸೋಣ ಅಂತಾನೆ.
ಹ್ಞೂ ಸರಿ ಹೇಳು, ಹಂಗೆ ಮಾಡಿವಿಂತಿ. ಸರಿ ಹೋಗದಿ, ತೊಳ್ಕೊಂಬ ಮತ್ತೆ. ಏ ನೀನಿದ್ದಿದ್ದು ಕಣೆ, ನಂಗೆ ಬೇಡ ಅಂದ್ರು.
ಏ ನಡಿ ಲಕ್ಷ್ಮಜ್ಜಿ, ತೊಳ್ಕೊಂಬರೋಣ, ಹೊಟ್ಟೆ ಹಸ್ತೈತೆ. ಏನು ಅವತಾರ ಆಡ್ತೀಯ ನೀನು? ನಮ್ಮನೆಗೆ ಉಣ್ಬಾರ್ದು ಅಂತಾನೆ ಯಾಕೆ ಲಕ್ಷ್ಮಿ? ನಾನು ನಿಮ್ಮ ಮನೆಗೆಲ್ಲ ಉಂಡಿಲ್ವೇ? ನೀನು ನಮ್ಮ ಮನೆಗೆ ಉಣ್ಬೇಕಮ್ಮ. ನಡಿ ತೊಳ್ಕೊಂಬರೋಣ.
ನೀವು ಗಂಡ ಹೆಂಡತಿ ಇದ್ದೀರಲ್ಲ, ಬಿಟ್ಕಿರ್ತೀರ ನನ್ನ ಉಮ್ದಲೇನ? ಥ, ನಾನು ಈ ಟೈಮಿಗೆ ಬಂದಿದ್ದೀನಿ. ಆ ನೀನಿದ್ದಿದ್ದು ಕಣಜ್ಜಿ ಸಿನಾಲಿ. ಏನು ನಮ್ಮನೆ ಕೋಳಿ ಸಾರು ಮಾಡಿದ್ದೀರಾ ಅಂತ ಬಂದಿರ್ತೀಯ ನೀನೇನು? ಹೋಗು ತೊಳ್ಕೊಂಬ, ಅದೇನು ಬಂಗಾರದ್ದಲ್ಲ, ಉಂಬನೆಲ್ಲರೂ. ಹೆಂಗೈತಜ್ಜಿ ಕೋಳಿ ಸಾರು, ಚೆನ್ನಾಗೈತೆ?
ಏನು ಕೋಳಿ ಸಾರು ಮಾಡಿದ್ಯಾ ಕಣೆ, ಒಂದಿಟ್ಟು ಉಪ್ಪಿಲ್ಲ ಖಾರಿಲ್ಲ ಏನೇನು ಇಲ್ಲ ಇದ್ರಾಗೆ. ಥೋ.
ಅದೇ ಹಾಕ್ಲ ಹುಡುಗ ಹಂಗೆ ಹೇಳ್ತೀಯ? ಬಂಗಾರದಂಗೈತೆ ಕೋಳಿ ಸಾರು, ಉಪ್ಪಿಲ್ಲ ಖಾರಿಲ್ಲ ಅಂತಾನೆ. ಈ ಅಪ್ಪಂದು ಯಾವಾಗಲೂ ಇದ್ದಿದ್ದೆ ಗೋಳ್ ಹೇಳತ್ತ. ಏನು ಒಟ್ಟು ತಂದು ಕೊಡ್ತೀನಿ ಉಪಕರಣ ಹಾಕ್ಕೊಂಡು ತಿನ್ನು ನೀನು. ಬಂಗಾರದಂಗಿರೋ ಕೋಳಿ ಸಾರನ್ನ ಉಪ್ಪಿಲ್ಲ ಖಾರಿಲ್ಲ ಅಂತ ಹೇಳ್ತೀಯಲ್ಲ, ಎಂದನ ಮಾಡ್ಲಿ, ಏನಾದ್ರೂ ಒಂದು ಹೆಸ್ರಿಕ್ಬೇಕು ನೀನು. ಥು.
ಇದೇನು ಕೋಳಿ ಸಾರು ಹೇಳತ್ತ? ನಮ್ಮ ಅಮ್ಮಯ್ಯನೂ ಮಾಡೋದು ಕೋಳಿ ಸಾರ ಹಂಗೇನಾ? ಈ 2 ಕಿಲೋಮೀಟ್ರ್ ದೂರದಾಗಿದ್ರು ಗಮ್ ಅಂಬದು. ಹೆಂಗೆ ಅಂಬದು ಇದ್ಯಾತದು? ಮೂಗಿನ ಪಕ್ಕಕ್ಕೆ ಇಕ್ಕೊಂಡ್ರು ಗಮ್ಮು ಅಂತಿಲ್ಲ, ಒಂದಿಟ್ಟು ನಾಲ್ಗೆಗೆ ರುಚಿನೂ ಸಿಕ್ತಿಲ್ಲ. ಮತ್ತು ಅದೇನು ಮಾಡಿದ್ಯೋ ಹೋಗತ್ತಾ.
ನೋಡ್ ಸುಮ್ಮನೆನಾ ಮುಚ್ಕೊಂಡ್ ತಿಂದು ಎದ್ದೋದ್ರೆ ಸರಿ, ನನಗೆ ಅಸ್ನಾಗ ಬೈಸ್ಕೋಬೇಡ ನೀನು. ಎದ್ದು ಹೋಗು ಬೆಳ್ ಬೆಳಿಗ್ಗೆ. ಅದೇನು ನಾನೇನು ನಿಮ್ಮ ಅಮ್ಮ ಮಾಡಿರೋದು ಉಂಡಿಲ್ಲ ಅಂತ ಏನು ಹೇಳ್ಬೇಡ. ಏನು ಬಾರಿ ಪಸಂದಾಗಿರೋದು ಅದು. ಅದನ್ನ ಯಾರನ್ನ ಮನಸ್ಸುಂಬರ ಒಂದಿಟ್ಟು ಉಪ್ಪಿರ್ತಿರ್ಲಿಲ್ಲ, ಹುಳಿ ಇರ್ತಿರ್ಲಿಲ್ಲ, ಅದನ್ನ ಬಾರಿ ಚಂದಾಗೈತೆ ಅಂತ ಹೇಳ್ತಿದ್ಯೇನು.
ಇರೋದನ್ನೇ ಹೇಳ್ತಿರೋದು ಕಣೆ, ನಮ್ಮಮ್ಮ ಹೆಂಗೆ ಮಾಡೋದು ಕಣೆ ಸಾರು.
ನಾನೇನು ನೋಡಿಲ್ಲ ನಿಮ್ಮ ಅಮ್ಮ ಮಾಡಿರೋ ಸಾರು ಅಮ್ಮಂಗೇನು ಬಡ್ಕೋಬೇಡ. ಸುಮ್ಮನೆ ತಿಕ್ಕ ಮುಚ್ಕೊಂಡು ತಿಂದು ಎದ್ದೋಗಿ ಹೊಲ್ದ ಕಡೆ, ಕರೆಂಟ್ ಕೊಡ್ತಾರೆ ಅಂತಿ. ಸುಮ್ಮನೆ ನಂತ ಬೈಸ್ಕೋಬೇಡ. ಏ ಉಣ್ಬೇಕಾದ್ರೂ ಅದು ಏನು ರಮಣಿ ನಿಮ್ಮದು, ಉಣ್ಬೇಕಾದ್ರೂ ಜಗಳನೇ ನಿಮ್ಮದು. ತಿಕ್ಕ ಮುಚ್ಕೊಂಡು ಎದ್ದು ಓ ನಡೀರಿ ತಿಂದು, ಅದು ಏನು ಜಗಳ ಆಡ್ತೀರಿ ಉಣ್ಬೇಕಾದ್ರೂ. ಏ ಅಪ್ಪ, ಸಾರು ಬಂಗಾರದಂಗೆ ಐತಿ, ತಿಂದು ಎದ್ದೋಗಪ್ಪ. ಅವ್ರದ್ದು ಇವ್ರದ್ದು ಕಂಪೇರ್ ಮಾಡಬಾರ್ದು ಜೀವನದಲ್ಲಿ. ಹೆಂಡ್ತಿದು ಚೆನ್ನಾಗಿಲ್ಲ, ಅಮ್ಮನ ಚೆನ್ನಾಗೈತೆ ಅಂತಾನೆ ಎಂದು ಹೇಳಕ್ ಹೋಗ್ಬಾರ್ದು. ಅವ್ರ ಎದುರಿಗೆ ಹೇಳಿದ್ರೆ ಅವ್ರ ಮನ್ಸಿಗೆ ಬೇಜಾರಾಗುತ್ತೆ. ಚೆನ್ನಾಗಿರ್ಲಿ ಚೆನ್ನಾಗಿರ್ಲ್ದೇ ಇರಲಿ, ಊಟ ಮಾಡಿ ಚೆನ್ನಾಗೈತೆ ಅಂತಾನೆ ಹೇಳೋಗ್ಬೇಕಪ್ಪ. ಇವತ್ತು ಹೇಳ್ತಾ ಇದ್ದೀನಿ ನೋಡಪ್ಪ, ಕೊನೆ ಸಲನ ತಿಳ್ಕ. ನನ್ನ ಹೆಂಡತಿ ಮಾಡಿರೋದು ಚೆನ್ನಾಗಿಲ್ಲ, ನಮ್ಮ ಅಮ್ಮ ಮಾಡಿದ್ದು ಚೆನ್ನಾಗೈತೆ, ಆ ಥರನ ಎಂದು ಯಾರ ಹತ್ರನೂ ಹೇಳಕ್ ಹೋಗ್ಬಾರ್ದು. ನಿನ್ನ ಹೆಂಡತಿ ಮುಂದೆ ಆಯ್ತು, ನಿಮ್ಮ ಅಮ್ಮನ ಮುಂದೆ ಆಯ್ತು, ನೀನು ಚೆನ್ನಾಗಿ ಮಾಡ್ತೀಯ, ನೀನು ಚೆನ್ನಾಗಿ ಮಾಡಲ್ಲ, ಈ ಥರ ಹೇಳಕ್ ಹೋಗ್ಬಾರ್ದು. ಅವ್ರ ಮುಂದೆ ಹೇಳಿದ್ರೆ ಮನಸ್ತಾಪಗಳು ಬಂದ್ಬಿಡುತ್ತೆ. ನೀನು ಗಂಡಸಾದನು ಹೆಂಡ್ತಿನೂ ಅಮ್ಮನೂ ಇಬ್ರನ್ನು ಅನುಸರಿಸ್ಕೊಂಡು ಇಬ್ರನ್ನು ಸಮಾನವಾಗಿ ನೋಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ನೀನು ಮೇಲು ನೀನು ಕೀಳು ಅನ್ನೋ ಥರ ಮಾತಾಡಬಾರ್ದು. ಇಲ್ಲ ಕಣಜ್ಜಿ, ಯಾವಾಗಲೂ ಅಮ್ಮಯ್ಯ ಅಮ್ಮಯ್ಯ, ಅಮ್ಮನ ಬಾಲ ಯಾವಾಗ್ಲೂ. ಏ ಸರಿ ಆಗ್ತಾನೆ ಬಿಡೆ ಲಕ್ಷ್ಮಕ್ಕ, ಒಂದು ಸ್ವಲ್ಪ ದಿನ ಹಂಗೆ ಆಡ್ತಾನೆ, ಆಮೇಲೆ ಸುಮ್ಮನೆ ಆಗ್ತಾನೆ. ಏನು ಸುಮ್ಮನೆ ಸರಿ ಆಗ್ತಾನೆ ಏನೋ, ಮದುವೆ ಆದ್ಗಿಂತಲೂ ಇವಂದು ಇದೇ ಗೋಳು. ಏನನ್ನಾಗ್ಲಿ ಸಾರು ಹೆಂಗೈತಜ್ಜಿ? ಏ ಸಾರು ಮಾತ್ರ ಸಖತ್ತಾಗೈತೆ ಕಣೆ, ನಂಗೂ ಬರಲ್ಲ ಹಿಂಗೆ ಮಾಡಕ್ಕೆ. ಏ ಸುಮ್ಮನಿರಜ್ಜಿ, ಏನು ಹೇಳ್ತೀಯ ನೀನೇನು ಆಡ್ಕೊಂತಿದ್ಯೇನಮ್ಮ ನನ್ನ? ನನಗೆ ನಿನ್ನಂಗೆ ಮಾಡಕ್ಕೆ ಬರುತ್ತೇನಜ್ಜಿ? ನೀನು ಸಾರು ಮಾಡಿದ್ರೆ ಯಪ್ಪ ಹೆಂಗಿರುತ್ತೆ. ಇಲ್ಲ ಕಣ್ ಲಕ್ಷ್ಮಿ, ಚೆನ್ನಾಗೈತೆ ಸಾರು ನಿಜವಾಗ್ಲೂ. ನಾನು ಮಾಡೋದ್ಕಿನ್ನೂ ಚೆನ್ನಾಗೈತಮ್ಮ ನಂಗೆ ನನ್ನ.
ನೀನೇ ಮೆಚ್ಕೋಬೇಕು ಕಣಜ್ಜಿ ಇವಳು ಸಾರ.
ಅನ್ನನ ಮುದ್ದೆನ ಹಾಕೊಂಡು ತಿಂದು ಎದ್ದೋಗು. ಏನ್ ಸುಮ್ಮನೆ ವಟ ವಟ ಅಂತೀಯ?
ಏನನ್ನ ಮಾಡ್ಕೊಂಡು ಹೋಗು, ನನಗೇನು.
ಏ, ಈಗೇನು ಹೇಳಿದ್ದೀನಿ, ಆಲೆ ಶುರು ಮಾಡ್ಕೊಂಡ್ರೆ ಹುಡುಗರ ಮುಂದೆ ಹಿಂಗೆ ಆಡಿರ್ ನೀವಿಬ್ರು, ಅವು ಅದನ್ನೇ ಕಲಿಯಲ್ವೇ? ತಿಂದು ತಿಕ್ಕ ಮುಚ್ಕೊಂಡು ಎದ್ದೋಗ್ರಿ. ಸಾರು ಮಾತ್ರ ಚೆನ್ನಾಗೈತೆ ಕಣೆ ಲಕ್ಷ್ಮಿ, ಯಾರೇನ ಅಂಬ್ಲಿ, ನಂಗೇನ ಇಷ್ಟ ಆತಮ್ಮ. ಒಂದಿಟ್ಟು ಅನ್ನನ ಹಾಕಿಸ್ಕೊಳ್ಳಜ್ಜಿ. ಏ ಹೋಗಮ್ಮ, ನಾನು ನಮ್ಮ ಮನೆಗೆ ಒಂದು ಮುರುಕ್ ಮುದ್ದೆ ಉಣ್ತಿದ್ದಳು, ಇವತ್ತೊಂದು ಚೆಂಡು ಮುದ್ದೆ ಉಂಡಿದ್ದೀನಿ, ಒಂದು ಇಡೀ ಅನ್ನ ಉಂಡಿದ್ದೀನಿ. ನನ್ನ ಕೈಲಾಗಲ್ಲಮ್ಮ. ಇವತ್ತು ಸಾರು ಚೆನ್ನಾಗೈತೆ ಅಂತ ನಾ ಬಿಗ್ಗಿಯಾಗಿ ಪಯರ್ಸಿದ್ದೀನಿ, ಸಾಕಮ್ಮ ನನಗೆ.
ಸರಿ ಕಣೆ, ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ, ಮತ್ತು ನೀರೈಸಕ್ಕೆ ಕರೆಂಟ್ ಕೊಟ್ಟಿರ್ತಾರೆ.
ಸರಿ ಹೋಗು ಎದ್ದು ಮೊದಲು. ಸರಿ ಕಣ್ ಲಕ್ಷ್ಮಿ, ನಾನು ಬರ್ತೀನಿ, ಮಂತಕ್ಕೆ ಹೋಗ್ತೀನಮ್ಮ. ನಾನು ಕಸ ಮುಸ್ರೆ ಎಲ್ಲ ಎಳ್ದಿದ್ದು ಎಳ್ದಂಗೆ ಬಿಟ್ಟು ಏನು ಮಾಡ್ತಾ ಇದ್ದಾಳೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ನೀನು ಇಲ್ಲೇ ಕೋಳಿ ಸರ ಗುಂಬಕ್ಕಿಕ್ತೆ ನನ್ಗತ್ತ. ನನಗೂ ಹೊಟ್ಟೆ ಲೋಡ ಐತೆ, ನಾನು ಹೋಗ್ತೀನಮ್ಮ ಮಂತಕ್ಕೆ, ಕೆಲಸ ಐತೆ ಹೋಗಿ. ಸರಿ ಕಣಜ್ಜಿ ಹೋಗು, ನನಗೂ ಕೆಲಸ ಐತೆ, ನಾನು ಕೆಲಸ ಮಾಡ್ಕೋಬೇಕು. ನೋಡ್ರಪ್ಪ, ನಿಮ್ಮನೇಲೂ ಹಿಂಗೇನೆ? ಸಾಂಬಾರು ಚೆನ್ನಾಗಿದ್ರು ಉಪ್ಪಿಲ್ಲ ಹುಳಿ ಇಲ್ಲ ಅಂತ ಹಿಂಗೆ ಹೇಳ್ತಾರೆ ನಿಮ್ಮನೆ ಗಂಡಸ್ರು. ನಮ್ಮನೆಗಂತೂ ಯಾವಾಗಲೂ ಇದೇ ಗೋಳು. ಸರಿ ಕಣ್ರಪ್ಪ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡ್ಕೊಳ್ರಪ್ಪ. ಯಾರೆಲ್ಲ subscribe ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋಸ್ ನೋಡ್ರಪ್ಪ.